ಮೀಟರ್ ಬಡ್ಡಿಯಿಂದ ವ್ಯಕ್ತಿಯ ಸಾವು ರೋಹಿತ್ ಪವಾರ್ ಎಂಬ ವ್ಯಕ್ತಿ ಮೃತ ದುರ್ದೈವಿ ಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಹಣ ವಸೂಲಿಗೆಂದು ಹೋದ ವ್ಯಕ್ತಿಯನ್ನು ಕೊಲೆಗೈದ ದುಷ್ಕರ್ಮಿಗಳು 아착했스피드안가야스피로 <Marvel> ದಿನಾಂಕ ದಿನಾಂಕರ ಹತ್ತೊಂಬತ್ತರಂದು ಎಪಿಎಂಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಯುವಕನ ಕೋಲೆ ಒಂದು ವರದಿಯಾಗಿರುತ್ತದೆ ಅದರಲ್ಲಿ ರೋಹಿತ್ ಪವಾರ್ ಟ್ವೆಂಟಿ ತ್ರೀ ಇಯರ್ ಓಲ್ಡ್ ಇವರಿಗೆ ಬರ್ಬರವಾಗಿ ಕೋಲೆ ಮಾಡಿರುವುದು ರಿಪೋರ್ಟ್ ಆಗಿರುತ್ತದೆ ಹದಿನೆಂಟು ಮತ್ತೆ ಹತ್ತೊಂಬತ್ತರ ಮಧ್ಯಾವಧಿಯಲ್ಲಿ ಮಧ್ಯಾವಧಿಯಲ್ಲಿ ರಾತ್ರಿಯಲ್ಲಿ ಸುಮಾರು ಎರಡು ಗಂಟೆ ಸುಮಾರಿಗೆ ರೋಹಿತ್ ಮಾಮ ಅವರಿಗೆ ಯಾರು ಒಬ್ಬ ಪರಿಚಿತ್ ಪರಿಚಿತ ವ್ಯಕ್ತಿ ಫೋನ್ ಮಾಡಿರ್ತಾನೆ ನಿಂತಿಂತ ಕೋಲೆ ಆಗಿದೆ ಆವಾಗ ಈ ಪ್ರಕರಣ ಬೆಳಕಿಗೆ ಬಂದಿದ್ದಾರೆ ಈ ಪ್ರಕರಣದಲ್ಲಿ ಆಮೇಲೆ ಅವರು ಮನೆಯವರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಒಂದು ಕೋಲೆ ಪ್ರಕರಣ ನಾವು ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ ಮತ್ತೆ ಈ ಕೋಲೆ ಪ್ರಕರಣವನ್ನು ಈಗಾಗಲೇ ಚುರುಕಾಗಿ ತನಿಖೆ ನಡೆಸಿ ಯಾರು ಮಾಡಿರಬಹುದು ಅದರ ಬಗ್ಗೆ ಚುರುಕಾದ ತನಿಖೆ ನಡೆಸಿ ಈಗಾಗಲೇ ನಾಲ್ಕು ಆರೋಪಿಗಳಿಗೆ ದಸ್ತಗಿರಿ ಮಾಡುವುದರಲ್ಲಿ ಸಿಬಿಐ ಗೋಲ್ಗುಂಪ ಜವರ ತಂಡ ಯಶಸ್ವಿಯಾಗಿರ್ತಾರೆ ಅದರಲ್ಲಿ ನಾಲ್ಕು ಆರೋಪಿಗಳು ಈಗಾಗಲೇ ದಸ್ತಗಿರಿ ಆದವರು ಹುಪಾಂ ಮುಜಮೀಜ್ ಹುಪಾಂ ಮುಜಮೀಜ್ ಮುಜಮ್ಮಿಲ್ ಖಾದ್ರಿ ಸೈನಾಥ್ ಪವಾರ್ ಶರಣೂ ಪುರಿ ಮತ್ತೆ ಒಬ್ಬ ಇನ್ನೊಬ್ಬ ಮೈನರ್ ಈ ನಾಲ್ಕು ಜನರಿಗೆ ನಾವು ಈಗಾಗಲೇ ತಸ್ತೀವಿ ಮಾಡಿದ್ದೀವಿ ಈ ಪ್ರಕರಣದಲ್ಲಿ ತನಿಖೆ ಮಾಡುವಾಗ ಕೆಲವು ವಿಷಯಗಳು ಬೆಳಕಿಗೆ ಬಂದಿದೆ ಮತ್ತೆ ಯಾವ ಕಾರಣಕ್ಕೆ ಮರ್ಡರ್ ಆಗಿರಬಹುದು ಅಂತ ನೋಡಿದಾಗ ಇವರು ರೋಹಿತ್ ಪವಾರ್ ಅದು ಆರೋಪಿಗಳ ಕೊಟ್ಟ ಕನ್ಫೆಷನ್ ಪ್ರಕಾರ ಯಾಕೆ ಕೊಲೆ ಮಾಡಿದ್ದೀವಿ ಅಂತ ಕೇಳಿದಾಗ ಇನ್ನು ರೋಹಿತ್ ಪವಾರ್ ಅವನು ಯಾವುದೋ ಬಡ್ಡಿ ಕೊಟ್ಟ ಸಾಲವನ್ನು ಹಣವನ್ನು ವಸೂಲಿ ಮಾಡಕ್ಕೆ ಬಹಳ ತೊಂದರೆ ಕೊಡ್ತೇವೆ ಮತ್ತೆ ಇದರಲ್ಲಿ ವಸಂತ್ ಚಾಣ್ ಅನ್ನೋನು ಇವರಿಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಮತ್ತೆ ಸಾಯಿನಾಥ್ ಪವರ್ಗೆ ಗೆ ಎಂಬತ್ತೆಂಟು ಸಾವಿರ ಅಷ್ಟು ಸಾಲವನ್ನು ಕೊಟ್ಟಿರ್ತಾನೆ ಅದಕ್ಕೆ ತಿಂಗಳಿಗೆ ಹತ್ತು ಪರ್ಸೆಂಟ್ ಬಡ್ಡಿ ಇನ್ನೂ ರೇಟ್ ಫಿಕ್ಸ್ ಆಗಿರುತ್ತದೆ ಸೊ ಬಡ್ಡಿ ಫಿಕ್ಸ್ ಆಗಿರುತ್ತದೆ ಮುಜಮ್ಮಿಲ್ ಇದು ಜನವರಿ ಹಣ ತಗೊಂಡಿದ್ದಾನೆ ಮತ್ತೆ ಸಾಯಿನಾಥ್ ತಗೊಂಡಿರೋ ಏಳು ತಿಂಗಳಾಗಿದೆ ಮತ್ತೆ ಈ ಹಣ ವಾಪಸ್ ಹೆಂಗ್ ಪಡಿಬೇಕು ಅಂತೆ ಅದು ವಸಂತ್ ಪವಾರ್ ವಸಂತ್ ಚವಾಣ್ ಇವನು ಈ ಕೆಲಸದ ಸುಲುವಾಗಿ ರೋಹಿತ್ ಪವಾರ್ ಅನ್ನೋನಿಗೆ ಒಂದು ಹೇಳಿರ್ತಾನೆ ರೋಹಿತ್ ಅದನ್ನು ವಸೂಲಿ ಮಾಡೋದಕ್ಕೆ ತೊಡಗಿಸಿಕೊಂಡಿರ್ತಾನೆ ಇದು ಪದೇ ಪದೇ ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಒಂದ್ ದಿವಸ ಆ ದಿವಸ ರೋಹಿತ್ಗೆ ಅಲ್ಲಿ ಕರೆಸಿ ಇವರು ಸಂಚು ಮಾಡಿ ಈ ರೀತಿ ಓಲೆ ಮಾಡಿರುವುದು ತನಿಖೆಯಿಂದ ಕಂಡು ಬಂದಿದೆ ಮತ್ತೆ ಈ ವಿಚಾರದಲ್ಲಿ ಈಗಾಗಲೇ ಹಣಕಾಸಿನ ವ್ಯವಹಾರ ಇರೋದ್ರಿಂದ ಮತ್ತೆ ಬಡ್ಡಿ ವ್ಯವಹಾರ ಇರೋದ್ರಿಂದ ಈಗಾಗಲೇ ವಸಂತ್ ಚವಾಣ್ ಇವನ್ ಮೇಲೆ ನಾವು ಸ್ಟೇಟ್ ಕಂಪ್ಲೇಂಟ್ ತಗೊಂಡು ನಾವು ಮನಿ ಲೆಂಡರ್ಸ್ ಆಕ್ಟ್ ಅಡಿಯಲ್ಲಿ ಮತ್ತೆ ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಅಡಿಯಲ್ಲಿ ಸಂಬಂಧಪಟ್ಟ ಸೆಕ್ಷನ್ಸ್ ಕೆಳಗಡೆ ನಾವೇ ಒಂದು ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನು ಸಹ ಈ ಪ್ರಕರಣದಲ್ಲಿ ಮುಂದಿನ ತನಿಖೆ ಜರುಗಿಸಲಾಗ್ತಾ ಇದೆ ಇದರಲ್ಲಿ ವಸಂತ್ ಚವಾಣ್ ಇನ್ನು ಈ ವ್ಯಕ್ತಿ ಇಲ್ಲಿ ಕೆಲವು ಉದ್ಯೋಗವನ್ನು ಇದ್ದಾನೆ ಉದ್ಯೋಗ ಇದ್ದಾರೆ ನಮ್ಮಲ್ಲಿ ಆದೇಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ಒಂದು ಏಪ್ರಿಲ್ ತಿಂಗಳಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ ಕಿಡ್ನ್ಯಾಪಿಂಗ್ ಈಗ ಆರೋಪಿ ಈ ಕೇಸಲ್ಲಿ ಆರೋಪಿಯ ಮೈನರ್ ಹುಡುಗ ಇದ್ದಾನೆ ಮೈನರ್ಗೆ ಮೈನರ್ ಗೆ ಮಾಡಿದ ಬಗ್ಗೆ ಒಂದು ಕೇಸ್ ಆಗಿರುತ್ತದೆ ಅದರಲ್ಲಿ ಇವನು ವಸಂತ್ ಚವಾಣ್ ಮತ್ತೆ ರೋಹಿತ್ ಪವಾರ್ ಇಬ್ಬರು ಆರೋಪಿ ಇದ್ದಾರೆ ಅದರಲ್ಲಿ ಇವರು ದಸ್ತಗಿರಿ ಪ್ರಕ್ರಿಯೆ ಸಹ ನಡೆದಿದೆ ಸೊ ವಸಂತ್ ಚವಾಣ್ ಈಗ ಬಡ್ಡಿ ಕೊಟ್ಟಿರುವುದು ಈ ವಿಚಾರಕ್ಕೆ ಮತ್ತೆ ಈ ವಿಚಾರ ಮುಂದುವರೆದು ನಾಲ್ಕು ಜನ ಸೇರಿ ಈ ರೀತಿ ಪೋಲೆ ಸಂಚು ಮಾಡಿ ಪೋಲೆ ಮಾಡಿರ್ತಾರೆ ಮತ್ತೆ ಬಡ್ಡಿ ವ್ಯವಹಾರದ ಬಗ್ಗೆ ಈಗ ವಿಚಾರ ಗಮನಕ್ಕೆ ಬಂದಿದೆ ಫಸ್ಟ್ ಈ ರೀತಿ ನಮ್ಮ ಇಂಟ್ರೋಗೇಶನ್ ಮಾಡುವಾಗ ಸ್ಪಷ್ಟವಾದ ಈ ರೀತಿ ನಮ್ಗೆ ಯಾವ ವ್ಯಕ್ತಿ ಬಡ್ಡಿ ಹಣ ಕೊಟ್ಟಿದ್ದಾನೆ ಮತ್ತೆ ಎರಡು ಲಕ್ಷ ಲರ್ನೆಗೆ ಮೊದಲಿಗೆ ಎರಡು ಲಕ್ಷ ಕೊಟ್ಟಿರ್ತಾನೆ ಸೈನಾ ಸಾವಿರ ಅಂತ ಅಷ್ಟು ಕೊಟ್ಟಿದ್ದಾರೆ ಆ ಕೊಡುವಾಗ ಮತ್ತೆ ಅವಳ ಆ ಸಲುವಾಗಿ ಹಣ ವಸೂಲಿ ಹೇಗೆ ಮಾಡಬೇಕು ಅದು ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಎಕ್ಸಾಬ್ರಿಟೆಡ್ ಇಂಟ್ರೆಸ್ಟ್ ಮತ್ತೆ ಅದು ವಸೂಲಿ ಮಾಡುವ ಸಲುವಾಗಿ ಬಹಳಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಈ ಘಟನೆ ನಡೆದಿರುತ್ತದೆ ನಾವು ಈ ಇಂಥ ವಿಷಯಗಳು ಬಿಜಾಪುರ ನಗರದಲ್ಲಿ ಬೇರೆ ಈ ಕೇಸಿನ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದು ಏನಂದ್ರೆ ಈ ರೀತಿ ಬಡ್ಡಿದ ಸಲುವಾಗಿ ಯಾರು ತೊಂದರೆ ಕೊಡ್ತಾ ಇದ್ದಾನೆ ಯಾರು ನಿಮಗೆ ಕಾಡ್ತಾ ಇದ್ದಾನೆ ಧಮಕೆ ಆಗ್ತಾ ಇದ್ದಾನೆ ಅಂತ ಯಾವುದೇ ಸಂದರ್ಭ ಇದ್ದಲ್ಲಿ ಪೊಲೀಸರ ದಯವಿಟ್ಟು ಇಮಿಡಿಯೇಟ್ ಗಮನಕ್ಕೆ ಬಂದಲ್ಲಿ ನಾವು ಅದರ ಮೇಲೆ ಮುಂಜಾಗ್ರತಾ ಕ್ರಮವನ್ನು ವಹಿಸಬಹುದು ಈ ವಿಷಯದಲ್ಲಿ ಈ ವಿಚಾರದಲ್ಲಿ ಒಂದು ಬಡ್ಡಿ ವ್ಯವಹಾರದಿಂದ ಈ ಘಟನೆ ನಡೆದಿರುವುದು ನಮ್ಮ ತನಿಖೆಯಿಂದ ಕಂಡು ಬಂದಿದೆ ಸೊ ಈ ಇದನ್ನು ನಾವು ಬಹಳ ಗಂಭೀರವಾಗಿ ಇದ್ದೀವಿ ಮತ್ತೆ ಸ್ವಯಂ ಪ್ರೇರಿತವಾಗಿ ನಮ್ಮ ನಮ್ಮ ಕಡೆಯಿಂದ ಸಹ ಒಂದು ಕೇಸ್ ಆಗಿದೆ ಇಂಥ ಇನ್ನಷ್ಟು ಘಟನೆಗಳು ಇದ್ದಲ್ಲಿ ಅಥವಾ ಸಾರ್ವಜನಿಕರು ಕಂಪ್ಲೇಂಟ್ ಕೊಡಬೇಕಾದಲ್ಲಿ ನಾವು ಇಮಿಡಿಯೇಟ್ಲಿ ತಾವು ನಮ್ಮ ಗಮನಕ್ಕೆ ತರಬೇಕು ಅಂತ ವಿನಂತಿಸುತ್ತೇನೆ ಇದರಲ್ಲಿ ಎರಡು ನಮ್ಮ ಇನ್ಸ್ಪೆಕ್ಟರ್ಗಳು ನಮ್ಮ ಸಿಪಿಐ ಗೋಲ್ಗುಂಬಜ್ ಮತ್ತು ಪಿಐ ಗಾಂಧಿ ಚೌಕ್ ಇವರಿಗೆ ನೇರವಾಗಿ ನೀವು ಸಂಪರ್ಕಿಸಬಹುದು ನನಗೆ ಸಹ ಸಂಪರ್ಕಿಸಬಹುದು ನೀವು ಮೆಸೇಜ್ ಮಾಡಿ ಹೇಳಬಹುದು ಇಂಥ ಇಂಥ ವ್ಯಕ್ತಿ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ ಇಂಥಂಥ ವ್ಯಕ್ತಿ ನಮಗೆ ಬೆದರಿಕೆ ಹೆದರಿಕೆ ಬ ಇದೆ ಹೆದರಿಕೆ ಇದೆ ನಾವು ಅಂಥವ್ರ ಮೇಲೆ ಖಂಡಿತ ಕ್ರಮ ತಗೋತೀವಿ ಸರಿ ಸರ್ ಅದೇ ನಮ್ಗೆ ಏನು ತನಿಖೆಯಿಂದ ಏನು ಕಂಡು ಬಂದಿದೆ ಅದೇ ಇದು ಬಡ್ಡಿ ವ್ಯವಹಾರ ಹಣ ಕೊಟ್ಟಿದ್ದಾನೆ ರಿಕವರಿ ಮಾಡುವ ಸಲುವಾಗಿ ಈ ರೀತಿ ಇಷ್ಟೆಲ್ಲ ನಡೆದು ಸರಿ ಮಾಡ್ತಾ ಮಾಡ್ತಾ ಮತ್ತೆ ರೋಹಿತ್ ಇವನ್ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಸರ್ ರೋಹಿತ್ ಅದನ್ನು ಈಗ ಇವ್ರು ಹೇಳೋ ಪ್ರಕಾರ ರೋಹಿತ್ ವಸೂಲಿ ಮಾಡ್ತಾ ಇದ್ದ ಯಾರು ವಸಂತ ಚವಾಣಿ ಕೊಟ್ಟ ಹಣವನ್ನು ರೋಹಿತ್ ವಸೂಲಿ ಮಾಡ್ತಾ ಇದ್ದ ವಸೂಲಿ ಮಾಡ್ತಾ ಇದ್ದ ಇವರಿಂದ ಇವರ ಕಡೆ ಇವರು ಹಣ ಕೊಡ್ಬೇಕಾಗಿದೆ ಇವ್ರು ಸಾಲ ತಗೊಂಡಿದ್ದಾರೆ ಬಟ್ ಏನ್ ಸಾಲ ತಗೊಂಡಿದ್ದಾರೆ ಅದಕ್ಕೆ ಇಂಟ್ರೆಸ್ಟ್ ಬಹಳ ಜಾಸ್ತಿ ಇದೆ ಟೆನ್ ಪರ್ಸೆಂಟ್ ಏನೋ ಹೇಳ್ತಾರೆ ಅವ್ರು ಹೇಳುವ ಪ್ರಕಾರ ವಸೂಲಿ ಮಾಡುವ ಕೆಲಸ ರೋಹಿತ್ ಮಾಡ್ತಾರೆ

ಹುಡ್ಕ ನಡೀತದೆ ಆ ವ್ಯಕ್ತಿಗೆ ಹುಡುಕಿ ಅವರಿಗೆ ಸಹ ಒಂದು ಮಾಡಿದ್ದಾರೆ ಕ್ರೈಮ್ ಅಲ್ಲಿ ಕೆಲವು ವಿಷಯಗಳನ್ನು ಕೆಲವು ಆರ್ಟಿಕಲ್ಸ್ ಅನ್ನು ಯೂಸ್ ಮಾಡಿದ ವೆಪನ್ ಆಗಲಿ ಅಥವಾ ಬಿಯರ್ ಬಾಟಲ್ ಆಗಲಿ ಅಂತ ವಿಷಯಗಳು ವಸ್ತುಗಳನ್ನು ರಿಕವರ್ ಆಗಿದೆ ಕರೆಸಿ ಎಲ್ಲ ಕೂತು ಸ್ವಲ್ಪ ಹೊತ್ತು ಪಾರ್ಟಿ ಮಾಡಿದ್ದಾರೆ